Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಸೂಪರ್ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗಾಗುತ್ತಾ ಏನೋ ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊಂತೀನಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ನಿನ್ನೆ ವ್ಲಾಗ್ನ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ, ಸೂಪರ್ ಡೂಪರ್ ಐತಿ ನಿನ್ನೆ ವ್ಲಾಗ್ ಅಂತೂ. ತಂಗಿ baby shower, mom to be dad to be party ಮಾಡಿದ್ವಿ ನೋಡ್ರಿ, ಫ್ಯಾಮ್ಲಿ ಎಲ್ಲ ಸೇರಿಕೊಂಡು. ಸೊ ಆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ರಿ, ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು ಫಂಕ್ಷನ್ನು. ಸೊ ಅದನ್ನು ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಈಗ ಹೊರಡಾಕಂತೀವಿ ನೋಡ್ರಿ. ಈಗ ಎಲ್ಲಿಗೆ ಹೋಗಕಂತೀವಿ ಅಂಥೇಳಿ ಆಲ್ರೆಡಿ ರೆಗ್ಯುಲರಾಗಿ ವ್ಲಾಗ್ನ ವಾಚ್ ಮಾಡ್ಕೊಂತ ಇರೋರ್ಗಂತೂ ಗೊತ್ತಿರ್ತೈತಿ. ತಂಗಿ ಗಂಡನೂರಿಂದ ನಮ್ಮ ತವ್ರ ಮನೆ ಕಡೆ ಪಯಣ ನಡ್ದೈತೆ ನೋಡ್ರಿ. ಹಸ್ಬೆಂಡ್ ನೋಡ್ತಾ ಇರ್ಬೋದು, ಏನೋ ಗೊತ್ತಿಲ್ಲ ಇವತ್ತು ತಾವಾಗ ಗಿಡದಂದು ಹೂ ಕಿತ್ಕೊಂಬಂದು ಸೊ ನನ್ಗೆ ತಗೊಂಡ್ ಬಂದು ಕೊಡಾಕಂತಾರ, ತಲೆಯಾಗ ಇಡಾಕಂತಾರ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವತ್ತೇನೋ ಲವ್ ಜಾಸ್ತಿ ಆಗಿಬಿಟ್ಟೈತೆ ನನ್ನ ಮ್ಯಾಗ. ಅದ ಗಿಡದಾಗಿದ್ದ ಅದ ಹೂವನ ನಾನ ತಗೊಂಡು ಇಟ್ಕೊಂಡಿದ್ದೆ ಅಂತಂದ್ರೆ ಆ ಖುಷಿನ ಇರ್ತಾ ಇರಲಿಲ್ಲ. ಹಸ್ಬೆಂಡನ ಅವ್ರಾಗ ಅವ್ರ ತಿಳಿದು ಹೂವು ತಗೊಂಬಂದು ಕೊಟ್ರಲ್ಲ, ನನಗೊಂದು ಏನೋ ಒಂದು ರೀತಿ ಖುಷಿ ಅಂತ ಅನ್ನಿಸ್ತು. ಗಂಡನಿಂದ ಹೆಂಡತಿಯರು ಇದನ್ನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು. ಹೆಣ್ಮಕ್ಳು ಗಂಡನಿಂದ ಇಂಥ ಪ್ರೀತಿನೇ ಬಯಸೋದು ನೋಡ್ರಿ ಹೆಚ್ಚಾಗಿ. ಬೆಲೆ ಬಾಳುವಂತಹ ವಸ್ತುನೇ ತಂದು ಕೊಟ್ಟು ಪ್ರೀತಿ ಮಾಡಬೇಕು ಅಂತ ಏನಿಲ್ಲ, ಪ್ರೀತಿಯಿಂದ ಏನೇ ತೊಗೊಂಬಂದು ಕೊಟ್ರು ಇಷ್ಟಪಡ್ತಾರೆ ಹೆಂಡ್ತೀರು. ನಾವು ಕೇಳಿ ಕೊಡ್ಸ್ಕೊಂಡಿರ್ತೀವಲ್ಲ, ಇದು ಬೇಕು ಅದು ಬೇಕು ಅಂತೇಳಿ, ಸೊ ಅದರಲ್ಲೇ ಅಷ್ಟು ಖುಷಿ ಸಿಗಂಗಿಲ್ಲ. ಸೊ ನಾವು ಕೇಳ್ದೇನೆ ಗಂಡ ಆದವರು ಪ್ರೀತಿಯಿಂದ ನನ್ನ ಹೆಂಡ್ತಿಗೆ ಇದನ್ನು ತೊಗೊಂಡೋಗಿ ಕೊಡಬೇಕು ಅಂತೇಳಿ ಅಂದ್ಕೊಂಡು ತೊಗೊಂಬಂದು ಕೊಡ್ತಾರಲ್ಲ, ಸೊ ಅದು ಬಹಳ ಇಷ್ಟ ಆಗುತ್ತಾ. ಸೊ ನೀವೇನಂತೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ, ನನ್ನಂಗ ನೀವು ಏನ ಅಂತಂದು ಹೇಳ್ರಿ. ಸೊ ಫೈನಲಿ ಈಗ ತಂಗಿ ಸೀಮಂತ ಮುಗಿಸ್ಕೊಂಡು ಮೊನ್ನೆನ ಬಂದಿದ್ದು ತಂಗಿ ಸೀಮಂತಕ್ಕೆ ಅಂಥೇಳಿ. ಸೊ ಸೀಮಂತಕ್ಕೆ ಬಂದು and baby shower, mom to be dad to be ಪಾರ್ಟಿನ ಮುಗಿಸ್ಕೊಂಡು ಈಗ ಕಾಕನ ಮನೆಗಿದ್ವಲ್ಲ, ಕಾಕನ ಮನೆಗಿದ್ದ ರೆಡಿ
ಯಾವರಿಗೂ ಪಪ್ಪ.
ನೋಡ್ರಿ ಫ್ರೆಂಡ್ಸ್. ಈಗ ಹೊರಟ್ವಿ ನಮ್ಮ ತವ್ರ ಮನೆಗೆ. ಲೇಟ್ ಆಗಿಬಿಡ್ತಾರ ಅಪ್ಪಾರು, ಮುಂಜಾನೆ ಬಾ ಅಂತಂದು ಹೇಳಿದ್ರು. ದೀಕ್ಷು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ತೋರ್ಸ್ಕೊಂಬರಕ ಬರೋದು ಲೇಟ್ ಆಯಿತು. ಸೊ ಊಟ ಗೀಟ ಮಾಡ್ಕೊಳೋದು, ಫೋಟೋಸ್ ತಗೊಳ್ಳೋದು, ಓ mom to be dad to be function ಮಾಡೋದು ಲೇಟ್ ಆಗಿಬಿಡ್ತು ನೋಡ್ರಿ. ಓ ಏನು
ಫ್ಲವರ್ ತಗೋ.
ಹ್ಮ್ ನೋಡ್ರಿ ಫ್ಲವರ್ ಕೊಡಕತ್ತಾರ. ಇಡ್ರಿ ನೀವ ಒಳ್ಳೆ ತಗೊಂಬಂದಿರ ಹೌದು? ಹಾ ಹಾಂ, thank you.
ಕನ್ನಡಿ.
ಗುರುನ್ ಬಾನ್ ಮತ್ತೆ ಅಲ್ಲೇ ಮಾತಾಡ್ಕೊಂತ ಕುಂದಿರ್ತಾನವ. ಈಗ ತಂಗಿನೂ ಈಚೆ ಕಡೆ ತನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳಕತ್ತಾಳ. ರೆಡಿ ಆದ ಶಾಂತ? ಅಯ್ಯ ಕುಂತಾಳಲ್ಲಿಕ್ಕಿ ರೆಡಿ ಆಗಿಲ್ಲ ಏನು?
ರೆಡಿ
ಇವರು ಬಾನಕತ್ತಾರ, ಹೆಂಗ್ ಮಾಡ್ಯಪ್ಪ ನಾನು?
ಅವ ಎತ್ತಿನ ಇನ್ನೊಂದ್ ಎರಡು ಹುಡುಗರ್ನ ಹತ್ತಿಸ್ತೀವ ನಾವು. ಇವನು ಗಾಡಿ ಮ್ಯಾಗ ಹೋಗ್ಬಿಡ್ತೀವಿ.
ಅಲ್ಲ, ಈ ಬ್ಯಾಗ್ ಒಂದೆ.
ಈ ಗುರುನಾಥ ಅವ್ರ ಇಬ್ರು ಹುಡುಗರ್ನ ನೀನು ಮೂರ್ ಮಂದಿ ಕುಂದ್ರಲ್ಲ ಹುಡುಗರು.
ಅಯ್ಯ ಮಗ ಕಣಲ್ಲವ, ಅವ ಬೇಡಂತಿ. ಏ ಹೌದು ಶಾನಕಿದೆ. ಅಯ್ಯ ದೊಡ್ಡ ಮನುಷ್ಯರ ಮಗ ಅಕ್ಕನವ. ನೀ ಅವಟ ಅವನಕಿಂತ ಹಿರೇಕಿದಿಲ್ಲ ದೊಡ್ಡವಾದ್ರ. ಇದ್ದ ಹತ್ ಕುಂತ ಬಿಟ್ಟೆ ಗಡೆಗ.
ಅದು ನಿಮ್ದಾನೇನ? ಅಲ್ವತ್ತಲ್ಲ ಅಲ್ಲ ಅಲ್ಲ.
ಇವತ್ತು ಬಂದೆ ನಾನು ಮುಂಜಾನೆ, ಮಧ್ಯಾಹ್ನಕ್ಕೆ ಬಂದೆ, ಒಂದ್ ಗಂಟೆ ಆಗಿತ್ತ ಅವಾಗ ಬಂದೆ.
ಅನ್ಎಕ್ಸ್ಪೆಕ್ಟ್ ಆಗಿ ಸಡನ್ ಆಗಿ ಇಲ್ಲಿ ಯಾರು ಸಿಕ್ಕರು ನೋಡ್ರಿ. ರೆಗ್ಯುಲರ್ ವ್ಯೂವರ್ಸ್ ನೋಡಿರ್ತೀರಿ ಅಂತ ಅನ್ಕೊಂತೀನಿ. ನಮ್ಮ ದೊಡ್ಡನೇಗೇನಿ ಆ್ಯಂಡ್ ಗಾಡಿ ಓಡ್ಸಕ್ಕಂತಾರಲ್ಲ ಅವ್ರು ಅವ್ರ ಅಪ್ಪಾರು ನೋಡ್ರಿ. ಅವ್ರ ಅಪ್ಪಾರಂತೂ ಇದು ಫಸ್ಟ್ ಟೈಮು ಬ್ಲಾಗ್ನಾಗ ಕಾಣಿಸ್ಕೊಂಡಿರೋದು. ನಾನು ಸುಮಾರು ವರ್ಷಗಳಾಗಿತ್ತು ನೋಡೇ ಇರಲಿಲ್ಲ. ಸೊ ನಾನು ಇವತ್ತನ ನೋಡಿದ್ದು. ಆ್ಯಂಡ್ ನನ್ನ ತಂಗಿ ಕುಬ್ಸಕ್ಕೂ ಬಂದಿದ್ರು, ನೋಡಿರ್ತೀರಿ ಅಂತ ಅನ್ಕೊಂಡಿನಿ ವ್ಲಾಗ್ನಾಗ.
ನಮ್ಮ ದೊಡ್ಡನಾಗಿನಿ ಮತ್ತು ಅವರು ಸಣ್ಣ ಮಗಳು ಬಂದಿದ್ರು ಬೆಂಗಳೂರಿಂದ. ತಂಗಿ ಕುಬ್ಸೋ ಸಲುವಾಗಿನ ಅಂಥೇಳಿ ಊರಿಗೆ ಬಂದಿದ್ದು. ಸೊ ಕುಬ್ಸಾದ ಮುಗಿಸ್ಕೊಂಡು ಅವ್ರು ಈಗ ರಿಟರ್ನ್ ಅವ್ರ ತವ್ರ ಮನೆಗೆ ಹೋಗಕ್ಕಂತಾರೆ ನೋಡ್ರಿ. ನಾವೀಗ ನಮ್ಮೂರಿಗೆ ಹೋಗ್ತಿರೋದ್ರಿಂದ ಅಷ್ಟರು ರೋಡ್ ಮ್ಯಾಗನ ಇದ್ವಿ. ಎಲ್ಲ ಲಗೇಜ್ಗಳನ್ನ ಗಾಡಿ ಒಳಗೆ ಇಡಾಕಂತಿದ್ವಿ. ಸಡನ್ ಆಗಿ ಕಾರ್ ಬಂತು. ಹಸ್ಬೆಂಡನ್ನ ನೋಡಿ ಮಾತಾಡ್ಸಿದ್ದು, ನಾನು ನೋಡಿರ್ಲಿಲ್ಲ. ಸೊ ಮಾತಾಡ್ಸಿದ ನನಗೆ ಗೊತ್ತಾಯ್ತು. ತಂಗಿ ಗಂಡನ ಮನೆ ಮೇನ್ ರೋಡಿಗೆನ ಇರೋದ್ರಿಂದ ಸಾಕಷ್ಟು ವೆಹಿಕಲ್ಸ್ ಎಲ್ಲ ಓಡಾಡ್ತಿರ್ತಾವು. ಸೊ ಗಾಡಿಗಳು ನಾನು ಅಷ್ಟು ಅಬ್ಸರ್ವ್ ಮಾಡಿರಂಗಿಲ್ಲ. ಹಸ್ಬೆಂಡನ್ನ ಅಬ್ಸರ್ವ್ ಮಾಡಿ ತಡೆದು ಮಾತಾಡ್ಸದ್ವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ತಂಗಿ ಗಂಡನ ಮನೆ ಬಿಟ್ಟು ಈಗ ಎಲ್ಲಿದ್ದೀವಿ ಅಂತಂದ್ರೆ ಕಟಗೇರಿ ಒಳಗದೀವಿ. ಕಟಗೇರಿವರೆಗೂ ತಂಗಿ ಹಸ್ಬೆಂಡ್ ಅವ್ರ ಅಣ್ಣ ನಮ್ಮನ್ನ ಡ್ರಾಪ್ ಮಾಡಿದ್ರು.
ಅನ್ವಿತನ ಕರ್ಕೊಂಡಕ್ಕಿರನ
ಏ ಬೇಡ ಬೇಡ,
ಸರಿ ನೀನು ಮುಂದೆ ಕುಂತು ಹಂಗಲ್ಲ, ಹಿಂದೆ ತಂದು.
ಯಾವ ಅವನಿಗೆ ಚಪ್ಪಲ್ ಇಲ್ಲ, ಇನ್ನೂ ಚಪ್ಪಲ್ ಅದಾವ.
ಗಟ್ಟೆ ಕುಂದ್ರು, ಗಗ್ರಿ ಮ್ಯಾಗ ತಗೋ ಶಾಂತವ. ಅವ್ರ ಸ್ಪೀಡ್ ಹೋಗಂಗಿಲ್ಲ, ಸ್ಲೋ ನಾವ್ಕರ್. ಹುಷಾರ ಅರವಿಂದ. ಹ್ಮ್
ಎಲ್ಲರೂ ಭಾಳ ಮಂದಿ ಇರೋದ್ರಿಂದ ಹೆಂಗೆ ಹೋಗೋದು ಊರಿಗೆ ಅಂತ ಹೇಳಿ ವಿಚಾರ ಮಾಡಾಕಂತಿದ್ವಿ. ತಂಗಿ ಮತ್ತು ತಂಗಿ ಹಸ್ಬೆಂಡ್ ಅವರಿಬ್ಬರು ಬೈಕ್ ಮ್ಯಾಗ ಊರಿಗೆ ಹೋದ್ರಾತು, ನಾವೆಲ್ಲರೂ ಬಸ್ಸಿಗೆ ಹೋದ್ರಾತು ಅಂತೇಳಿ ಡಿಸೈಡ್ ಮಾಡಿದ್ವಿ ನೋಡ್ರಿ. ಕಟ್ಗೇರಿವರೆಗೂ ತಂಗಿ ಹಸ್ಬೆಂಡ್ ಅವ್ರನ್ನ ಡ್ರಾಪ್ ಮಾಡಿದ್ರು. ಸೊ ನಾವು ಇಲ್ಲಿಂದ ಈಗ ಬಸ್ಸಿಗೆ ಹೋಗ್ತೀವಿ. ಬಸ್ಸಿಗೆ ವೇಟ್ ಮಾಡಕ್ಕಂತೇನಿಲ್ಲ ಅಂದ್ರೆ ಒಂದು ತಾಸಾತು, ಇನ್ನಾದರೂ ಬಸ್ಸ ಬರವಲ್ದು. ಅದ್ರಾಗ ಅರವಿಂದ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡಕ್ಕಂತಿದ್ದ. ಸೊ ತಂಗಿ ಹಸ್ಬೆಂಡ್ ಮತ್ತು ಹೆಂಗಿದ್ರು ಬೈಕ್ ತೊಗೊಂಡು ಹೊಂಟಿದ್ರಲ್ಲ ಊರ ಕಡೆನ, ಸೊ ಅದ್ರೊಳಗೆ ಅರವಿಂದ್ನ ಕಳಿಸ್ಬಿಟ್ವಿ ನೋಡ್ರಿ, ಅವ್ನ ಕಿರಿಕಿರಿ ತಪ್ಪತ್ತಂತೇಳಿ. ಸೊ ತಂಗ್ಯಾರ ಊರಿಗೆ ಹೋಗಿ ಮುಟ್ಟಿದ್ರು ನಮ್ಗೇನು ಇಲ್ಲಿ ಬಸ್ಸನ ಬರಲಿಲ್ಲ. ಕುಂತ್ ಕುಂತ್ ಸಾಕಾಗಿ ಐಸ್ ಕ್ರೀಮ್ರ ತಿಂದ್ರಾತು ಅಂತೇಳಿ ಐಸ್ ಕ್ರೀಮ್ ತಿನ್ಕೊಂತ ಕುಂತಿದ್ವಿ. ಬಸ್ ಏನು ಬರಲೇ ಇಲ್ಲ. ಮತ್ತೇನಪ್ಪ ಮಾಡೋದು, ಇನ್ನ ಇನ್ನ ಬಸ್ಗೋಸ್ಕರ ವೇಟ್ ಮಾಡ್ಕೊಂತ ಕುಂತ್ರ ಇಲ್ಲೇ ಕತ್ಲಾದ್ರೂ ಕುಂದಿರ್ತೀವಿ, ಸಿಕ್ಕ ಗಾಡಿಗೆ ಹೋದ್ರಾತು ಅಂತೇಳಿ. ಸೊ ಒಂದು ಗೂಡ್ಸ್ ಗಾಡಿ ಬಂತು, ಟಾಟಾ ಎ ಸಿ ಗಾಡಿ. ಅದ್ರೊಳಗೆ ಕಾಯಿಪಲ್ಯ ಎಲ್ಲ ಹಾಕಿದ್ರು. ಸೊ ಅದ್ರಾಗ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಕುಂತ ಹೋದ್ವಿ ನೋಡ್ರಿ.
ಹೌದಾ? ಮತ್ತೆ ಈಗ ಹೆಂಗ್
ಅವ
ಅಲ್ಲಿಂದ ಯಾರು ಬೈಕ್ ಹೋಗ್ತಾರ? ಹಾ,
ಹೆಂಗ್ ನಿಂದಿರ್ತಿದ್ವಿ ಹತ್ತು ಅವ್ರ ಬಂದಿಂದ ಹೋಗೋಣಂತ.
ಹಲೋ, ಇನ್ನೂರು ಇಲ್ಲಿ ರೈಲ್ವೆ ಸ್ಟೇಷನ್ನಾಗ ಅದೀವಿ, ಬರ್ತೀರೇನಪ್ಪ? ಗಾಡಿ ತಗೊಂಡ ಇವನಿಗೆ ಹೇಳಿನಿ.
ಬಂದ್ರು ನೋಡ್ರಿ ನಮ್ ತಮ್ಮಾರ್.
ಆ ಮೂರು ಮಂದಿ ಇದ್ರ
ಹಾಯ್,
ಎಲ್ಲಿಗೆ ಆಗ್ಬೇಕು?
ನಿನ್ ನಿನ್ ತಲಿಗೆ.
ಓಕೆ ಫ್ರೆಂಡ್ಸ್, ಬಾದಾಮಿ ರೈಲ್ವೆ ಸ್ಟೇಷನಿಂದ ನಮ್ಮಿಬ್ಬರು ತಮ್ಮಾರು ಬಂದರು ನಮ್ಮನ್ನೆಲ್ಲ ಪಿಕ್ ಮಾಡ್ಕೊಂಡು ಹೋಗಕ್ಕೆ. ಅಂದುವೆ ಹಂಗೆ ಹೋಗ್ತಾ ಬೆಳಗ್ಗೆ ಆರ್ಡ್ರ್ ಕೊಟ್ಟಿರೋವಂಥ ಕೇಕ್ನು ತೊಗೊಂಡು ಹೋಗಕ್ಕಂತೀವಿ. ತಮಗೆ ಬೆಳಗ್ಗೆನೇ ಹೇಳಿದ್ದೆ ಕೇಕ್ ಆರ್ಡ್ರ್ ಕೊಡು ಅಂತ.
ಮಕ್ಕೊಂದ ನಾಕೆ ನಡೆದ್ ನೀನು.
ನೀವ್ ಆಡ್ಕೊ, ಯಾರು ಆಡ್ಕೊಂತೀರ ಅದನ್ನ?
ಏನು?
ಕೇಕ.
ನಾ ಹಿಡ್ಕೊಂತೀನಿ
ಕೊಡ್ತೀನಿ
ಅದನ್ನ. ಗಾವಾಗತ್ತಾ? ಗಾವಾಗದ ಒಯ್ಯಿ.
ಆಕಿನ ಮಣಗಸ್ಬಾರ್ದು ನೋಡು, ಆಕಿನ ಮಣಗಸ್ಬಾರ್ದು. ಹಾ, ಅದನ್ನ
ಆದ್ರ ಅಲ್ಲಿ ಒಂದ್ ಹೊಡೆದಾರ ಈಗ.
ಇಲ್ಲೇ ಅಂದ ಮತ್ತ ಒಟ್ಟು ಪ್ರೇತ್ ಒಲೆ ಮತ್ತ.
ಸ್ಪ್ರೇನ ಹೊಡೆದಾರ, ಅದೇನು?
ಪ್ರೇತ್ ಒಲೆ ಒಂದು.
ಸ್ಪ್ರೇ ಬ್ಯಾಡಪ್ಪ.
ಯಾರು ಹಿಡ್ಕೊಂತ ಹಿಡ್ಕೋರ ಅದನ್ನ.
ನಾನ ಹಿಡ್ಕೊಂತೀನಿ ನಡಿ. ಭೀಮವ, ನೋಡ್ ಮನಿ ಹೆಂಗಾಗೈತಿ. ಏನ್ ಅಡಿಗೆ ಮನೆ ನಿಂತ ನೋಡ, ಹಚ್ಚಿ ರೂಮ್ ನೋಡು.
ಯೂಸ್ ಮಾಡ್ತೀವಿ.
ಎಲ್ಲ ಯೂಸ್ ಮಾಡ್ತೀವಿ.
ಒಲೆ ಹಚ್ಚಿದ್ರ ಈ ಕದ ತೆಗದ್ವಿ ಅಂದ್ರ ಬಿಗಿ ಆಗತ್ತ. ಅಯ್ಯ ಬಿಟ್ಟಾರ, ಹಾಕಿಲ್ಲ ಈಗ ನಾವು. ಚಂದ ಐತಿ. ನಮ್ದು ಗ್ಯಾಸಿನ ಕಟ್ಲಿನ ಸಿಂಪಲ್ ಒಳಗೆ ಈಗ. ಉಪ್ಮಾ ಕೊಟ್ರಲ್ಲ ಅಲ್ಲಿ.
ಫ್ಯಾನ್ ಹತ್ತತ್ ನೋಡ. ಅಟ್ಟ ಹೆಂಗಾಗೈತಿ. ನನಗಿಲ್ಲಿ ಭಾಳ ಇಷ್ಟ ಆಗೈತ ಅಟ್ಟನ. ಅಷ್ಟ ಅಷ್ಟ.
ಓಕೆ ಫ್ರೆಂಡ್ಸ್, ನಾಳೆಗೆ ನಮ್ಮ ಊರಾಗ ಕಡಿವಾರ ಇರೋದ್ರಿಂದ ಕಡಿವಾರ ಹಿಂದಿನ ದಿನ ನೈಟ್ ಯಾರ್ಯಾರ ಮನೆಗೆ ಹೋಗಿ ಮುತ್ತೈದರ್ನ ಇಟ್ಟು ಬರೋದು ಅಂಥೇಳಿ ಡಿಸ್ಕಷನ್ ಹೊಡ್ಯಾಕಂತೈತಿ. ಅಂದ್ರೆ ಒಂದು ಐದು ಮನೆ, ಇಲ್ಲ ಐದಲ್ಲ ಏಳು ಮನೆಗೆ ಹೋಗಿ ಮುತ್ತೈದರನ್ನ ಇಟ್ಟು ಬರಬೇಕು. ಅವ್ರಿಗೆ ಅರ್ಶಿನ ಕುಂಕುಮ ಹಚ್ಚಿ ಕೊಬ್ಬರಿ ಎಣ್ಣೆ ಕೊಟ್ಟು ಬರುವಂಥ ಪದ್ಧತಿ ಐತಿ.
ಅಲ್ಲ, ಎರಡು ಕೆಜಿ ಕೇಕ್ನು ಗುರುಗನ ತಿನ್ಸುದು ಈಗ, ನಿಮ್ ತಮ್ಮಗನ ತಿನ್ಸುದು ಈಗ ಎರಡು ಕೆಜಿ.
ನಿನ್ ತಂಗಿಗೆ ಇಲ್ಲನ?
ಆಕಿಗೆ ಸ್ವಲ್ಪ ಉಳ್ಕೆದ ಅವಾಗ.
ಅದಕ್ಕ ಗೆರಿ ಕೊಡ್ತೀನಿ.
ಕಾಲ್ ಭಾಗ ನಮ್ ತಂಗಿಗೆ, ಮುಕ್ಕಾಲ್ ಭಾಗ ನಿಮ್ ತಮ್ಮಗ.
ಯಾವ್ದೈತಿ? ಅಂತಂದ್ರಲ್ಲ, ಬಾಬನ್ ಮನಿ ಯಾವ್ದೈತಿ?
ಅಡಿಗೆ ಮಾಡ್ಯಾರ? ಏನೇನ್ ಮಾಡ್ಯಾರ? ಮಸ್ತ್ ಮನಗಂಡ ಆಗೈತ್ ಬಿಡು.
ನಿಮ್ ಮನಿ ಮ್ಯಾಲ್ಗಿಗೆ.
ಮಸ್ತ್ ಆಗೈತಿ. ಅದ್ರ ಮನಿಗ್ ಸಿಂಟೆಕ್ಸ್ ಒಂದ ಕುಂದ್ರಸಿಲ್ಲ ಅಷ್ಟ.
ಕಾಜಿಂದ ಅಲ್ಲ, ಫೈಬರ್.
ಫೈಬರ್.
ತೆಗೆದು ಚಿಂತಿಲ್ಲ, ಹಚ್ಚೋದು ಚಿಂತಿಲ್ಲ.
ಹ್ಮ್
ನಿಮ್ಮ ಮಾಮಾರು ಮನೆಯನ್ನರವ ಎಲ್ಲಾ ಸಿಸ್ಟಮ್ ಮಾಡ್ಯಾರ.
ಹ್ಮ್
ನಮ್ದು ಯಾರು ಮಾಡ್ಕೊಡ್ತಾರ ಹಂಗ? ಮನೆಯನ್ನರು ಅರ್ಬಿ ಹಾಕಾಕುನು ಮಾಡ್ಕೊಟ್ರ.
ಹ್ಮ್
ಬೇಕಾದಂಗ ಹಾಕು. ಈಗಾದ್ರೂ ಕುಂದಿರ್ಸ್ತಾವ ಸಿಂಟ್ಯಾಕ್ಸ್. ನಿಮ್ದು ಬಗಾನ ಒಂದ ಆಗಿದ್ರ ಐತಲ್ಲ, ಭರ್ಜರಿ ಎಂತದಕ್ಕಿತ್ತು.
ಏನವ ಹಾ ಮನಗಂದ್ ಹೊಡ್ದಾಕಿತ್ತು, ಒಂದಾಗಿತ್ತದ.
ಮೂರ್ ಮೂರ್ ಬಿ ಎಚ್ ಕೆ ಹಾಕಿತ್ತು.
ಹ್ಮ್
ಹಂಗಲ್ಲ, ಸಣ್ಣವ್ರ ಮನಿಕಿನ ದೊಡ್ಡದಕ್ಕಿತ್ತು. ಮೂರ್ ಬಿ ಎಚ್ ಕೆ ಹಾಕಿದ.
ಮತ್ ಇವತ್ತ ಬಂದಾಳ. ಎಂಗೇಜ್ಮೆಂಟ್ ಮಾಡಿನ್ ಬಂದಾಕ ಈಗ ಬಂದಾಳ.
ಇಲ್ಲ, ಆ ಮನಿಗ್ ಆ ಮನಿಗ್ ಬಂದಿದ್ಲು, ಇಲ್ಲಿ ಬಂದಿಲ್ಲ.
ಅದ ಆ ಮನ್ಯಾಗ ಎಂಗೇಜ್ಮೆಂಟ್ ಮಾಡಿದ್ ಬಂದಾಳಿಲ್ಲ.
ಇಷ್ಟೊತ್ತು ವ್ಲಾಗ್ನಾಗ ಹೇಳೋದನ್ನ ಮರ್ತ್ಬಿಟ್ಟೆ ನೋಡ್ರಿ. ನಮ್ಮ ಜೋಡಿ ನಮ್ಮ ಭೀಮವನ್ನು ಕರ್ಕೊಂಡು ಬಂದೀವಿ. ತಂಗಿ ಆ್ಯನಿವರ್ಸರಿ ಬಂತು, ಕಡಿವಾರ ಬಂತು ಅಂಥೇಳಿ. ಸೊ ನೀನು ಬಾ ಅಂಥೇಳಿ ಕರ್ಕೊಂಡು ಬಂದೀವಿ ನಮ್ಮ ತಂಗಿ ಸಣ್ಣ ನಾದ್ನಿನ. ಸೊ ಇದ ಫಸ್ಟ್ ಟೈಮ್ ಬಂದಿದ್ದು ತಂಗಿಯರ್ದು ಮದ್ವೆ ಆಗಿಂದ ಮತ್ತು ನಮ್ದು ಹೊಸ ಮನೆ ಕಟ್ಸಿಂದ ಇದ ಫಸ್ಟ್ ಟೈಮ್ ಬಂದಾಳಲ್ಲ. ಸೊ ಮನೆಯೆಲ್ಲ ನೋಡಕ್ಕಂತಿದ್ಲು ಹೆಂಗೆ ಹೆಂಗೆ ಆಗೈತಿ ಅಂತ. ಆ್ಯಂಡ್ ನಾವು ಈಗ ತಂಗಿ ಊರಿಂದ ಬಂದಿಂದ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಹಾಕಂತಿದ್ವಿ. ಸೊ ತಂಗಿ ಡ್ರೆಸ್ ಹಾಕ್ಕೊಂಡು ನೋಡ್ರಿ, ಬೇಬಿ ಶವರ್ ಮಾಡುವಾಗ ಹಾಕ್ಕೊಂಡಿತ್ತಲ್ಲ ಮಾಮ್ ಟು ಬಿ ಫಂಕ್ಷನ್ ಒಳಗೆ. ಸೊ ತಂಗಿ ನೀನು ಹಾಕೋ ಯಕ್ಕ ತಗೋ, ಹೆಂಗಾಗತ್ತ ನಾನು ನೋಡುನು ಹಾಕೋ ಅಂತಂದ್ಲು. ಸೊ ಹಾಕ್ಕೊಂಡು ನಮ್ಮ ಅವ್ಗ ತೋರ್ಸಾಕಂತಿದ್ದೆ. ಸೊ ಹೆಂಗಾಗೈತೆ ನೋಡ್ಬೇ ಯವ್ವ ಅಂತೇಳಿ, ಚಂದ ಆಗೈತಿ ಅಂತ ಹೇಳಕತ್ತಿದ್ಲು.
ಹಂಗ ಉಬ್ಬಲದು ಐ ಸುಮಿತ್ರ ಉಬ್ಬತ್ ನೋಡದು.
ಅಂಬ್ರೆಲಾ ಅದ.
ಹ್ಮ್, ಅದು ಉಬ್ಬುತ್ತ ಇಲ್ಲ, ಮೊದಲ ಸೀರೆ ಬಂದಿದ್ದು ಹಿಂಗ.
ಇದು ಉಬ್ಬಂಗಿಲ್ಲ ಇದು.
ಇಲ್ಲವ, ಇದು ಗಾಳಿ ಐತೆಲ್ಲ ಮ್ಯಾಗ.
ಸ್ವಲ್ಪ ಸೈಲ್ ಆಗುತ್ತೆ, ಭಾಳ ಇಲ್ಲ.
ಇದು ಯಾವ ವ್ಲಾಗಪ್ಪ ಅಂತೇಳಿ ಅನ್ಕೊಳಕಂತೀರಿ. ಇದು ತಂಗಿ ಆ್ಯನಿವರ್ಸರಿ ದಿನ ಮಾಡಿರೋ ಅಂತಹ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಡೇ ಟೈಮ್ನಾಗ ಮಾಡಿದ್ದು. ಈ ಟೈಮ್ನಾಗ ನಾವು ತಂಗಿ ಊರಾಗಿದ್ವಿ. ಸೊ ಅಲ್ಲಿ ನಾವು ತಂಗಿ ಮಾಮ್ ಟು ಬಿ ಫಂಕ್ಷನ್ ಒಳಗೆ ಬ್ಯುಸಿ ಇದ್ವಿ ನೋಡ್ರಿ. ತಮ್ಮ ಇಲ್ಲಿ ವಿಡಿಯೋ ಮಾಡಿ ನನಗೆ ಶೇರ್ ಮಾಡ್ಕೊಂಡಾನ. ಇಲ್ಲಿ ಏನು ಮಾಡಕ್ಕಂತಾರ ಅಂತಂದ್ರೆ, ನಾಳೆ ನಮ್ಮ ಊರಾಗ ಕಡಿವಾರ ಐತೆ ಅಂತ ಹೇಳಿದ್ನಲ್ಲ. ಸೊ ಹಿಂದಿನ ದಿನ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊತಾರ ಕಡಿವಾರದ್ದು. ಹೊಲ್ಲಾಗಿರುವಂಥ ನಮ್ಮ ಅಂಬವನ ಗುಡಿನ ಸಾರಿಸಿ ಮಡಿ ಮಾಡಿ ಆ ಗುಡಿಗೆ ಈಗ ಮಾವಿನ ಎಲೆ ತೋರಣ ಎಲ್ಲ ಹಾಕಕ್ಕಂತಾರ. ಆ್ಯಂಡ್ ಲೈಟ್ ಫಿಟ್ಟಿಂಗು ಮಾಡಕ್ಕಂತಾರ. ಸೊ ಆ ಬ್ಯುಸಿ ಒಳಗೆ ಅದಾರ ನೋಡ್ರಿ ಅಪ್ಪ ಮತ್ತು ತಮ್ಮ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ನ ನಮ್ಮ ದೊಡ್ಡ ತಮ್ಮ ಮಾಡಿರೋದು. ನಮ್ಮ ಎರಡನೇ ತಮ್ಮ ಲೈಟ್ ಫಿಟ್ಟಿಂಗ್ ಮಾಡಕ್ಕಂತಾನ. ಆ್ಯಂಡ್ ಅಪ್ಪ ಮಾವಿನ ತೋರಣ ಅದು ಮಾಡೋದು, ಗುಡಿ ಸಾರಿಸೋದು ಇದೆಲ್ಲ ಮಾಡಕ್ಕಂತಾರ ನೋಡ್ರಿ. ಈ ಟೈಮ್ನಾಗ ಇನ್ನೊಂದು ಏನಂದ್ರೆ ಫ್ರೆಂಡ್ಸು, ಈ ವರ್ಷ ಅವ್ಗ ಮನಿ ಸಾರಿಸೋದು ಒಂದು ತಪ್ಪೈತೆ ನೋಡ್ರಿ. ಹೋದ ವರ್ಷನೂ ಒಂದು ಹೋದ ವರ್ಷನೂ ಮನೆ ಸಾರಿಸಿಲ್ಲ. ಸೊ ಈ ವರ್ಷ ಟೂ ಇಯರ್ಸ್ ಆಯ್ತು ಮನೆ ಸಾರಿಸುವಂಥ ದೊಡ್ಡ ಹೊರೆ ನಮ್ಮ ಅವ್ಗೆ ತಪ್ಪೈತಿ. ಸೊ ಅದ ಖುಷಿ ಆಯಿತು ಪಾಪ ನಮ್ಮ ಅವ್ವನ ಇಡೀ ಮನೆ ಸಾಮಾನುಗಳನ್ನೆಲ್ಲ ಕಿತ್ತಿಟ್ಕೊಂಡು ಒಂದು ಕಡೆಯಿಂದ ಮನೆ ಸಾರಿಸ್ಕೊಂತ ಬರೋದು, ಮತ್ತು ಆ ಸಾಮಾನೆಲ್ಲ ಜೋಡಿಸ್ಕೊಳೋದು, ತಿಕ್ಕುದು, ತೊಳೆಯೋದು, ಹಾಸಿಗೆ ನೀರು ಹಾಕೋದು ಎಲ್ಲ ಒಬ್ಬಾಕಿನ ಮಾಡ್ತಿದ್ಲು ಪಾಪ. ನಾವೆಲ್ಲ ಸಣ್ಣರಿದ್ದಾಗ ನಾವೆಲ್ಲ ಹೆಂಗೆ ತಮ್ಮರು ತಂಗಿರು ದೊಡ್ಡರಾಗ್ತಾ ಹೆಂಗೆ ಬಂದರು, ಸೊ ಅವಾಗೆಲ್ಲ ಹೆಲ್ಪ್ ಮಾಡ್ಕೊತ ಬಂದ್ವಿ ನೋಡ್ರಿ. ಸೊ ಇಂಥ ದೊಡ್ಡ ಕೆಲಸ ತಪ್ಪೈತೆ ಅವಾಗ. ಸಣ್ಣ ಮನೆ ಅಂತೂ ಅಲ್ಲ, ನಮ್ಮ ಹಳೆ ಮನೆ ನೋಡಿರ್ತೀರಿ ಅಂತ ಹೇಳಿ ಅಂದ್ಕೊಂಡೇನಿ. ಸ್ವಲ್ಪ ಸಾಮಾನು ಎಲ್ಲ ಹಾಳು ಮೂಳು ಹಳೆ ಸಾಮಾನೆಲ್ಲ ಅವನ್ನೆಲ್ಲ ಕಿತ್ತಿಟ್ಕೊಂಡು ಸಾರ್ಸೋತ್ಲೆ ಎಷ್ಟು ಕಷ್ಟ ಆಗತ್ತಾ ಅಂಥೇಳಿ. ಸೊ ಮನೆ ಕ್ಲೀನಿಂಗ್ ಮಾಡಿದವ್ರಿಗೆ ಸಾರಿಸ್ದವ್ರಿಗೆ ಗೊತ್ತಿರ್ತೈತಿ. ನಾನು ಎರಡು ವರ್ಷ ನೋಡಿದ್ದು ಅವನ್ನ ಆ ಕಷ್ಟನ. ಅದು ಇಲ್ಲಿಗ ತಮ್ಮ ಏನು ಮಾಡಕ್ಕಂತಾನ ಅಂದ್ರೆ ಲೈಟ್ ಫಿಟ್ಟಿಂಗ್ ಮಾಡಕ್ಕಂತಾನ. ನಾಳೆ ಮುತ್ತೈದೆಯರು ನೈಟ್ ಇಲ್ಲೇ ಹದ ಹೊಕ್ಕಾರ ನಮ್ಮ ಹೊಲ್ದಾಗ ಅದನ. ಸೊ ಹೋಗುವಾಗೂ ಬರುವಾಗೂ ಎರಡು ಟೈಮ್ನು ಹಾಯ್ತಾರ ಮುತ್ತೈದರು, ಕಳಸ್ದರು, ದೇವರು ಎಲ್ಲ. ಕಡೆವಾರ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋಗ್ಬೇಕಾದ್ರೆ ನೈಟ್ ಆಗಿರ್ತೈತಿ. ಟೈಮ್ ಏನಿಲ್ಲ ಅಂದ್ರೂ ಒಂದು ಟೆನ್ ತರ್ಟಿ ಮ್ಯಾಗ ಆಗಿರ್ತೈತಿ ಅಂತ ಅನ್ಕೊಂತೀನಿ. ಸೊ ಕತ್ಲಾಗಿರುತ್ತಲ್ಲ, ಹೋಗುವರ್ಗೆ ಬರೋರ್ಗೆ ಕತ್ಲಾಗಿರ್ತೈತಿ ಅಂತ ಲೈಟ್ದೆಲ್ಲ ಅರೇಂಜ್ಮೆಂಟ್ ಮಾಡಕ್ಕಂತ ನೋಡ್ರಿ.
ಯಪ್ಪ ಹತ್ತೈತೆ ಹತ್ತೈತೆ ಒಳಗೆ ಹತ್ತೈತ ನೋಡಪ್ಪ.
ಸ್ಕೂಲ್ ಸಮ್ಮರ್ ಹಾಲಿಡೇಸ್ ಇದ್ದಾಗ ಊರಿಗೆ ಬಂದಾಗ ಒನ್ ಟೈಮ್ ನೋಡಿದ ನೆನಪೈತಿ. ಆ್ಯಂಡ್ ಇನ್ನೊಂದು ಟೈಲರಿಂಗ್ ಕ್ಲಾಸ್ ಕಲಿಬೇಕಾದ್ರೆ ಊರಿಗೆ ಬಂದಿದ್ದೆ. ಸೊ ಅವಾಗ ಒನ್ ಟೈಮ್ ನೋಡಿದ ನೆನಪು ನೋಡ್ರಿ. ಸೊ ಅವಾಗ ನೋಡಿದಾಗಂತೂ ಯವ್ವ ನಮ್ಮವ್ವ ಎಷ್ಟು ಕಷ್ಟಪಡ್ತಾಳ ಇಡೀ ಮನೆ ಸಾರಿಸೋದು ಅಂತಂದ್ರೆ ಸಿಕ್ಕಾಪಟ್ಟೆ ಬರ್ಡನ್ ಆಗತ್ತೆ. ಅದ್ರಾಗ ಬೇರೆ ಹಾಸಿಗೆ ತೊಳೆದು ಮತ್ತು ಅಷ್ಟು ಬಾಂಡೆ ತಿಕ್ಕೋದು, ಅಷ್ಟು ಮಡಿ ಮಾಡೋದು, ಪೂರ ಅಂದ್ರೆ ಪೂರ ಹೈರಾಣ ಆಗಿಬಿಡ್ತಿತ್ತು. ಸೊ ಅಂಥ ದೊಡ್ಡ ಕೆಲಸದಿಂದ ಇವಾಗ ಬಿಡುಗಡೆ ಸಿಕ್ತು ನೋಡ್ರಿ. ಅವಾಗ ಅಷ್ಟು ದೊಡ್ಡ ಕೆಲಸ ತಪ್ಪಿತು ಫೈನಲಿ. ಸೊ ಇನ್ನು ಮನೆಗೆ ಯಾವಾಗ ಪೇಂಟ್ ಮಾಡಿಸ್ತಾರಲ್ಲ, ಸೊ ಅವಾಗಷ್ಟ ಒಂದು ಸ್ವಲ್ಪ ಸಾಮಾನು ಕಿತ್ತಿಟ್ಕೊಳೋದು, ಜೋಡಿಸ್ಕೊಳೋದು ಅಷ್ಟು ಬಿಟ್ರೆ ಪ್ರತಿ ವರ್ಷವೂ ಮನೆ ಸಾರಿಸ್ಬೇಕು ಅನ್ನೋ ಅಂತಹ ದೊಡ್ಡ ಕೆಲಸ ತಪ್ಪಿತು. ಅದು ವರ್ಷಕ್ಕೆ ಒಂದೇ ಟೈಮ್ ಅಲ್ಲ ಫ್ರೆಂಡ್ಸು, ಟೂ ಟೈಮ್ ಮನೆ ಸಾರಿಸ್ತಿದ್ಲು. ಇವಾಗ ನೆನಪಾಯ್ತು ನನಗೆ ಮತ್ತೆ. ಅಂದ್ರೆ ನಾನು ಒಂದೇ ಟೈಮ್ ನೋಡಿದ್ದು, ಇನ್ನೊಂದು ಟೈಮ್ ಯಾವಾಗ ಸಾರಿಸ್ತಾಳಂತ ಅಷ್ಟು ನೆನಪಿಲ್ಲ ನನಗೆ. ಸೊ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.